ಎಲ್ಲರೂ ಬ್ಯಾಂಕರ್ಸ್ ಇದ್ದೀರಲ್ಲ, ಒಂದು ರಿಕ್ವೆಸ್ಟ್. ನೀವು ಹೊಸ ವರ್ಷಕ್ಕೆಲ್ಲ ವಿಶಸ್ ಎಲ್ಲ ಗೋ ಅಂಡ್ ನಿಮ್ಮ ಕ್ಲೈಂಟೇಲ್ ಇರ್ತಾರಲ್ಲ, ಲೋನ್ಸ್ ಯಾರ್ಯಾರು ತಗೊಂಡಿರ್ತಾರೆ, ಇಂಡಸ್ಟ್ರಿಯಲಿಸ್ಟ್ ಅಂತೆ, ಬೇರೆ ಬೇರೆ ನಿಮ್ಮ ಟ್ರಸ್ಟೆಡ್ ಕ್ಲೈಂಟೇಲ್ ಇರುತ್ತೆ, ಅವ್ರಿಗೆ ಗಿಫ್ಟ್ಸ್ ಕೊಡ್ತೀರಲ್ಲ. ನಮ್ಮ SHG ಮಹಿಳೆಯರು ಮಾಡಿರೋ ಪ್ರಾಡಕ್ಟ್ಸ್ ನೋಡಿ ನೀವು. ನೆಕ್ಸ್ಟ್ ಟೈಮ್ ನೀವು ಅದನ್ನ ಗಿಫ್ಟ್ ಆಗಿ you consider that. ನಾವು ನಮ್ಮ ದಾವಣಗೆರೆಯಲ್ಲಿ ಇರುವಂಥ ಐಟಮ್ಸ್ನೇ ನೀವು ಒಂದ್ಸಲ ಮಾಡ್ರಿ. We are encouraging SHG women, women empowerment ಅಂತ ಥೀಮ್ ಇಟ್ಕೊಂಡು ಫಾರ್ ದಿವಾಲಿ ಅಥವಾ ನ್ಯೂ ಇಯರ್, ಯುಗಾದಿ.
hmm.
ನಮ್ಮ ಜೂಟ್ ಬ್ಯಾಗ್ಸ್ ಅಲ್ಲಿ.
ಅಲ್ಲ, ಅವರು ಮಾಡುವಂತ ಎಲ್ಲ ಐಟಮ್ಸ್ ನಿಮಗೆ ಕಳಿಸ್ತಾರೆ. ಕ್ಯಾಟ್ಲಾಗ್ ರೆಡಿ ಮಾಡಿಬಿಡ್ರಿ ರೇಷ್ಮಾ. ಆ ಕ್ಯಾಟ್ಲಾಗ್ನಲ್ಲಿ ಸೆಲೆಕ್ಟ್ ಮಾಡಲಿ, ನಮ್ಮ SBI bank Davanagere district ನಲ್ಲಿ ಈ ತರ ಕೊಡ್ತೀವಿ ಅಂತ. You can scan QR code ಮಾಡಿದಾರಲ್ಲ
Yes ma'am, sir, guidance.
ಹ್ಮ್.
ನೋಡಿ. ಅಟ್ಲೀಸ್ಟ್ ಈ ವರ್ಷ if they are late, no, next ಇಯರ್ಗೆ ನಮ್ಮ SHG environment friendly ಕೂಡ.
SHG ಮಹಿಳೆಯರು. Yes ma'am.
And your packaging also plastic use ಮಾಡಿದಂಗೆ ಪೇಪರ್, ಕೇನ್ ಅಥವಾ ಅಡಿಕೆ ತಟ್ಟೆಗಳು.
Yes. ಹಾಂ ಮ್ಯಾಮ್. ಪೇಪರ್ ಬ್ಯಾಗ್ಸ್ ಒಂದ್ ಕಡೆ ಮಾಡಿಸ್ತಾ ಇದ್ದೀವಿ ಮ್ಯಾಮ್, ಒಂದು SHG ಕಡೆಯಿಂದ, ನೆಲ್ಲೂರಿಂದ.
ಟೆರಾಕೋಟ ಇದು ಮಾಡಿದ್ದಾರೆ ಗಣೇಶದ ಪೆನ್ ಸ್ಟ್ಯಾಂಡ್.
ಎಷ್ಟು ಚೆನ್ನಾಗಿದೆ ನೋಡಿ.